ಬೆಂಗಳೂರಿನ ಸೆಂಟ್ರಲ್ ಸೈಬರ್ ಸ್ಟೇಷನ್ನಲ್ಲಿ ಹಿಂದೆ ಒಂದು ಕಂಪ್ಲೇಂಟ್ ದಾಖಲಾಗಿತ್ತು. ದಿವ್ಯಾ ಎಂಬ ಹೆಣ್ಮಗಳು ಬಂದು ಒಂದು ದೂರನ್ನು ಕೊಡ್ತಾಳೆ. ನನಗೆ ಒಂದು ಟಾಸ್ಕ್ ಕೊಡ್ತೀನಿ ಅಂತ ಹೇಳಿ ಟೆಲಿಗ್ರಾಮ್ನಲ್ಲಿ ಒಂದು ಮೆಸೇಜ್ ಹಾಗೆ ಕಾಲ್ ಬರುತ್ತೆ. ಅದರಲ್ಲಿ ಸಂಪೂರ್ಣವಾಗಿ ನಾವು ಅಮೌಂಟ್ಗಳನ್ನು ಡಬಲ್ ಮಾಡ್ಬೋದು, ಏನು ನಾನ್ನೂರು ರೂಪಾಯಿ ಕೊಟ್ಟರೆ ಸಾವಿರದ ಇನ್ನೂರು ರೂಪಾಯಿ, ಹಾಗೆ ಸಾವಿರದ ಇನ್ನೂರು ಕೊಟ್ಟರೆ ಹದಿನಾಲ್ಕು ಹದಿನೈದು ಸಾವಿರದಷ್ಟು ಅಮೌಂಟ್ಗಳನ್ನು ನಾವು ಒಂದೇ ದಿವಸದಲ್ಲಿ ಕೊಡ್ತೇವೆ ಅಂತ ಹೇಳಿ ಹೇಳ್ತಾರೆ. ಈ ಸಂಬಂಧಪಟ್ಟ ಹಾಗೆ ನನಗೆ ಎರಡೂವರೆ ಲಕ್ಷದಷ್ಟು ಅಮೌಂಟ್ಗಳನ್ನು ಬೇರೆ ಬೇರೆ ಖಾತೆಗಳಿಗೆ ಯಾವ ಫ್ರಾಡ್ ವ್ಯಕ್ತಿಗಳು ಯಾರು ಟೆಲಿಗ್ರಾಮ್ನಲ್ಲಿ ಮೆಸೇಜ್ಗಳನ್ನು ಕಾಲ್ಗಳನ್ನು ಮಾಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಏನು ನನ್ನ ಅಮೌಂಟ್ಗಳನ್ನು ಕಳಿಸುವಂತಹ ಕೆಲಸಗಳನ್ನು ಮಾಡಿದ್ದೆ ಅಂತೇಳಿ ಹೇಳ್ತಾರೆ. ಈ ಸಂಬಂಧಪಟ್ಟ ಹಾಗೆ ಪ್ರಕರಣವನ್ನು ದಾಖಲಿಸ್ಕೊಂಡಂತಹ ಸೈಬರ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸೆಂಟ್ರಲ್ ಸೈಬರ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸುರೇಶ್ ಅವರು ಹುಡುಕಾಟವನ್ನು ಯಾ ಎಲ್ಲಿಂದ ಶುರುವಾಯಿತು, ಈ ರೀತಿಯಾಗಿ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾ ಇದೆಯಲ್ಲ ಅಂತ ಅಂದ್ಕೊಂಡು ಹುಡುಕಾಟವನ್ನು ಶುರು ಮಾಡ್ತಾರೆ. ಯಾವ ನಂಬರಿಂದ ಯಾವ ಬ್ಯಾಂಕ್ ಖಾತೆಗೆ ಹಾಕಿದ್ರಿ ಅಂತ ಹೇಳಿ ಶುರು ಮಾಡ್ತಾರೆ. ಈ ವೇಳೆಯಲ್ಲಿ ಮಾರತ್ತಹಳ್ಳಿಯಲ್ಲಿ ಡೆಬಾನ್ಶಿ ಎಂಟರ್ಪ್ರೈಸಸ್ ಅಂತ ಹೇಳಿ ಒಂದು ಕಂಪನಿ ಇದೆ. ಆ ಕಂಪನಿಯ ಒಂದು ಹೆಸರಲ್ಲಿ ಕರೆಂಟ್ ಅಕೌಂಟ್ ಇದೆ. ಆ ಕರೆಂಟ್ ಅಕೌಂಟ್ಗೆ ಅಮೌಂಟ್ ಹೋಗಿದೆ. ನಂತರದಲ್ಲಿ ಆ ಅಮೌಂಟ್ ಅಲ್ಲಿಂದ ಬೇರೆ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ. ಈ ಸಂಬಂಧಪಟ್ಟ ಹಾಗೆ ಏನು ಸುರೇಶ್ ಅವರು, ಇನ್ಸ್ಪೆಕ್ಟರ್ ಸುರೇಶ್ ಅವರು ನೇರವಾಗಿ ಒಂದು ಟೀಮನ್ನು ರಚಿಸ್ಕೊತಾರೆ. ರಚಿಸ್ಕೊಂಡು ಅಲ್ಲಿರ್ತಕ್ಕಂಥ ಮಾರತಹಳ್ಳಿಯ ಒಂದು ಡೆಬಾನ್ಶಿ ಎಂಟರ್ಪ್ರೈಸಸ್ಗೆ ತೆರಳುತ್ತಾರೆ. ಅಲ್ಲಿರ್ತಕ್ಕಂಥ ಮೂವರು ಆರೋಪಿಗಳನ್ನು ಬಂಧಿಸ್ತಾರೆ. ಆ ಅಕೌಂಟ್ ಹೋಲ್ಡರ್ಸ್ ಏನಿರ್ತಾರೆ ಅಥವಾ ಆ ಕರೆಂಟ್ ಡೆಬಾನ್ಶಿ ಎಂಟರ್ಪ್ರೈಸಸ್ನ ಡೈರೆಕ್ಟರ್ಗಳೇನಿರ್ತಾರೆ ಅವರ ಮೂವರನ್ನು ಕೂಡ ಬಂಧಿಸ್ತಾರೆ. ಅದರಲ್ಲಿ ಒಬ್ಬ ವಿಕಾಸ್ ದಾಸ್ ಅಂತ ಹೇಳಿ, ಒಬ್ಬ ಸಂಜಯ್ ಕುಮಾರ್ ಅಂತ ಹೇಳಿ, ಇನ್ನೊಬ್ಬ ಲೋಕಿ ಜಾಯ್ ಅಂತ ಹೇಳಿ ಮೂವರನ್ನು ಕೂಡ ಬಂಧಿಸಿ ಕರ್ಕೊಂಡು ಬಂದು ವಿಚಾರಣೆಯನ್ನು ಮಾಡ್ತಾರೆ. ಆರೋಪಿಗಳು ಈ ವೇಳೆಯಲ್ಲಿ ಸಾಕಷ್ಟು ವಿಚಾರಗಳನ್ನು ಇನ್ಸ್ಪೆಕ್ಟರ್ ಸುರೇಶ್ ಅವರ ಮುಂದೆ ಬಾಯ್ಬಿಡ್ತಾರೆ. ಏನಂತ ಹೇಳಿದ್ರೆ, ನಮಗೆ ಒಬ್ಬ ವ್ಯಕ್ತಿ ಟೆಲಿಗ್ರಾಮ್ನಲ್ಲಿ ಪರಿಚಯ ಆಗ್ತಾನೆ, ಆತನಿಗೆ ಲ್ಯಾಂಗ್ವೇಜ್ನಲ್ಲಿ ಸಮಸ್ಯೆಗಳಿರ್ತವೆ, ನೇರವಾಗಿ ನಮಗೆ ಚಾಟ್ ಮಾಡ್ತಾರೆ, ಇಂತಿಷ್ಟು ದುಡ್ಡುಗಳನ್ನ ನೀವು ಬೇಗ ಬೇಗ ಅರ್ನ್ ಮಾಡ್ಬೋದು, ಒಂದು ಕಂಪನಿಯನ್ನು ತೆಗೀರಿ, ಕಂಪನಿಯಲ್ಲಿ ಆಗುವಂತಹ ವಹಿವಾಟುಗಳೇನಿರ್ತವೆ ಅಥವಾ ಅಕೌಂಟ್ ಥ್ರೂ ಆಗುವಂತಹ ವಹಿವಾಟುಗಳೇನಿರ್ತವೆ ಅದರಲ್ಲಿ ಹತ್ತರಿಂದ ಹದಿನೈದು ಪರ್ಸೆಂಟ್ನಷ್ಟು ಅಮೌಂಟ್ಗಳನ್ನು ನಿಮ್ಮ ಖಾತೆಗೆ ಹಾಕುವಂಥ ಕೆಲಸಗಳು ಮಾಡ್ತೀನಿ, ಎಲ್ಲಿಂದ ಅಮೌಂಟ್ ಬಂತು ಏನು ಎತ್ತ ಅನ್ನೋ ವಿಚಾರಗಳನ್ನು ಕೇಳೋದಕ್ಕೆ ಹೋಗಬೇಡಿ, ಒಂದು ಕಂಪನಿಯನ್ನು ತೆಗೀರಿ ಅಂತ ಹೇಳ್ತಾರೆ. ಅದಕ್ಕೆ ಈ ಮೂವರು ಆರೋಪಿಗಳು ಕೂಡ ಏನು ಮಾರತಹಳ್ಳಿಯ ಬಳಿಯಲ್ಲಿರ್ತಕ್ಕಂಥ ಒಂದು ಪ್ರಾಪರ್ಟಿ, ಆ ಒಂದು ಜಾಗದಲ್ಲಿ ಕಟ್ಟಡ ಏನಿದೆ ಆ ಒಂದು ಬಾಡಿಗೆಯನ್ನು ತೆಗೆದುಕೊಳ್ಳುವಂತಹ ಕೆಲಸವನ್ನು ಮಾಡ್ತಾರೆ. ಡೆಬಾನ್ಶಿ ಎಂಟರ್ಪ್ರೈಸಸ್ ಅನ್ನೋ ಒಂದು ಕಂಪನಿಗೆ ಕಂಪನಿಯನ್ನು ಒಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ಅಲ್ಲಿ ಒಂದು ಐದಾರು ಅಕೌಂಟ್ಗಳನ್ನು ಕೂಡ ತೆಗೆಯುವಂಥದ್ದು. ಅಂದರೆ ಕರೆಂಟ್ ಅಕೌಂಟು ಒಂದು ಜಾಗ ಅಂತ ತೋರಿಸ್ಬೇಕಾಗತ್ತೆ, ಬ್ಯಾಂಕ್ನವರು ಅಲ್ಲಿ ವೆರಿಫೈ ಮಾಡಬೇಕಾಗತ್ತೆ. ವೆರಿಫೈ ಮಾಡಿದ ನಂತರದಲ್ಲಿ ಅಲ್ಲಿ ಆ ಕರೆಂಟ್ ಅಕೌಂಟನ್ನು ಕೊಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಕರೆಂಟ್ ಅಕೌಂಟನ್ನು ಆ ಡೆಬಾನ್ಶಿ ಎಂಟರ್ಪ್ರೈಸಸ್ ಹೆಸರಲ್ಲಿ ಕೊಡ್ತಾರೆ.
ಇಲ್ಲಿ ಒಳಗಡೆ ಇರ್ತಕ್ಕಂಥ ಮೂವರಿಗೂ ಕೂಡ ಗೊತ್ತಿರಲ್ಲ, ಡೈರೆಕ್ಟರಾಗಿ ಕೂತಿರ್ತಾರೆ, ಪ್ರತಿ ತಿಂಗಳು ಕೂಡ ಇಂತಿಷ್ಟು ಅಮೌಂಟ್ ಬರುತ್ತಲ್ಲ, ಹೆಂಗೆ ಬೇಕಾದರೂ ಜೀವನ ನಡೆಸ್ಬೋದು ಅಂತ ಹೇಳಿ ಕೂತಿರ್ತಾರೆ. ಇದೇ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ದಿವ್ಯಾ ಅವ್ರಿಗೆ ಯಾವುದೋ ಒಂದು ಟಾಸ್ಕ್ ಕೊಡ್ತೀನಿ, ಆ ಟಾಸ್ಕನ್ನು ಮಾಡ್ತಾ ಇದ್ದರೆ ಡಬಲ್ ಆಗ್ತಾ ಇರುತ್ತೆ ಅಂತ ಹೇಳಿ ಎರಡೂವರೆ ಲಕ್ಷದಷ್ಟು ಅಮೌಂಟ್ಗಳನ್ನು ಕಿತ್ತಿರ್ತಾರೆ. ಈ ಸಂಬಂಧಪಟ್ಟ ಹಾಗೆ ಎಫ್ ಐ ಆರ್ ಕೂಡ ಆಗಿರುತ್ತೆ. ಮತ್ತೆ ತಂದು ವಿಚಾರಣೆ ಮಾಡಿದಾಗ ಇದು ಚೀನಾ ಪ್ರಜೆಗಳು ಏನಿರ್ತಾರೆ ಈ ರೀತಿಯಾಗಿ ಸಮಸ್ಯೆಗಳನ್ನು ಮಾಡ್ತಾ ಇದ್ದಾರೆ, ಇಲ್ಲಿನ ಭಾರತೀಯರನ್ನೇ ಬಳಸ್ಕೊಂಡು ಭಾರತದ ಹಣವನ್ನು ಎಗರಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಗಳನ್ನು ಸಿಗುತ್ತೆ. ಈ ಒಟ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿದೆ. ಅದೇ ರೀತಿಯಾಗಿ ಆರೋಪಿಗಳು ಸಿಕ್ಕಿದ್ದಾರೆ. ಆರೋಪಿಗಳಿಂದ ಏನು ಸಿಕ್ಕಿಲ್ಲ, ಅಕೌಂಟ್ ಝೀರೋ. ಅಲ್ಲಿ ಪಡೆದಿರ್ತಕ್ಕಂಥದ್ದು ಶುರುವಾಗಿ ಒಂದು ಆರು ಏಳು ತಿಂಗಳು ಆಗಿರ್ಬೋದು. ಅದರಲ್ಲಿ ಒಂದು ಅಮ್ಮಮ್ಮ ಅಂತ ಹೇಳಿದ್ರೆ ಒಂದರಿಂದ ಎರಡು ಲಕ್ಷದಷ್ಟು ಅಮೌಂಟ್ಗಳನ್ನು ಈ ಮೂವರು ಆರೋಪಿಗಳಿಂದ ಪಡೆದಿರ್ಬೋದು. ಆದರೆ ಮೇಲ್ಗಡೆ ಕೂತಿರ್ತಕ್ಕಂತಹ ಚೀನಾ ವ್ಯಕ್ತಿಗಳೇನಿರ್ತಾರೆ ಈ ಅಕೌಂಟ್ಗಳನ್ನು ಫೇಕ್ ಅಕೌಂಟ್ಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಕಂಪನಿಗಳ ಹೆಸರಲ್ಲಿ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳಲ್ಲೇ ರೆಡಿ ಮಾಡಿಸಿ ಅವರಿಗೆ ಹಣದಾಸೆ ತೋರಿಸಿ ನಂತರದಲ್ಲಿ ಅಮೌಂಟ್ಗಳನ್ನು ಅಂದರೆ ಅವರಿಗೆ ಸ್ವಲ್ಪ ಅಮೌಂಟ್ಗಳನ್ನು ತಿನ್ನಿಸಿ ನಂತರದಲ್ಲಿ ಉಳಿದಿರ್ತಕ್ಕಂಥ ತೊಂಬತ್ತು ರೂಪಾಯಿ ನೂರು ರೂಪಾಯಲ್ಲಿ ತೊಂಬತ್ತು ರೂಪಾಯಿಯನ್ನು ಅವರೇ ತೆಗೆದುಕೊಂಡು ಈಗ ಪರಾರಿಯಾಗುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲೆಲ್ಲೂ ಕೂಡ ಕೂತಿರಲ್ಲ, ಎಲ್ಲ ಆಸ್ಪಾಸ್ನ ಕಂಟ್ರಿಗಳು, ಕಾಂಬೋಡಿಯಾ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಅಥವಾ ಥೈಲ್ಯಾಂಡ್ ಇರ್ಬೋದು, ಮಲೇಷ್ಯಾ ಇರ್ಬೋದು, ಇಂತಿಂಥ ಜಾಗದಲ್ಲಿ ಕಾಲ್ ಸೆಂಟರ್ನಲ್ಲಿ ಕೂತ್ಕೊಂಡೇ ಮಾತು ಮಾತನಾಡುವಂತಹ ಕೆಲಸಗಳು ಮಾಡ್ತಾರೆ. ಇಲ್ಲಿದ್ದವರ ಅಮೌಂಟ್ಗಳ ಜೇಬ್ನಲ್ಲಿರ್ತಕ್ಕಂಥ ಅಮೌಂಟ್ ಇರೋ ಅಕೌಂಟ್ನಲ್ಲಿರ್ತಕ್ಕಂಥ ಅಮೌಂಟ್ಗಳೆಲ್ಲವೂ ಕೂಡ ಹರಿದು ಹೋಗ್ತವೆ. ಅಂದರೆ ಅರ್ಜೆಂಟ್ಗೆ ಇಷ್ಟು ಅಮೌಂಟ್ಗಳು ಬೇಕು ಅಂದಾಗ ಆತನೇ ತನ್ನ ಕೈಯಲ್ಲಿರ್ತಕ್ಕಂಥ ಅಮೌಂಟ್ಗಳನ್ನು ತನ್ನ ಅಕೌಂಟ್ಗೆ ಹಾಕಿ ಇನ್ನೊಂದು ಕಡೆ ಆರೋಪಿಗಳು ಕೇಳಿದಾಗ ಆ ಅಮೌಂಟ್ಗಳನ್ನು ಹಾಕುವಂಥ ಕೆಲಸಗಳು ಮಾಡ್ತಾರೆ. ಟಾಸ್ಕ್ಗಳಿಗೆ ಟಾಸ್ಕ್ಗಳನ್ನು ನೀಡುವಂತಹ ಮೊದಲು ಮೊದಲು ಅದಕ್ಕೆ ಏನೇನು ಅಮೌಂಟ್ಗಳನ್ನು ಕೊಡಬೇಕು, ಈಗ ಸಾವಿರ ರೂಪಾಯಿ ಮಿಲಾಯಿಸಿದರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಡುವಂಥ ಕೆಲಸಗಳು ಮಾಡ್ತಾರೆ. ಯಾವಾಗ ಲಕ್ಷಾಂತರ ರೂಪಾಯಿ ಹಾಗೆ ಚೈನ್ ಸರ್ಕಲ್ ಮಾಡೋಕ್ಕೆ ಶುರು ಮಾಡ್ತೀವೋ ಆವಾಗ ದೊಡ್ಡ ಅಮೌಂಟ್ ಆಗುತ್ತೆ, ಅಲ್ಲಿಂದ ಎಸ್ಕೇಪ್ ಆಗುವಂಥ ಕೆಲಸಗಳು ಮಾಡ್ತಾರೆ. ಇದ್ರ ಬಗ್ಗೆ ಸಾಕಷ್ಟು ಸ್ಟೋರಿಗಳನ್ನು samaya news ಮಾಡ್ತಾನೇ ಇದೆ. ಆದರೂ ಕೂಡ ಮತ್ತೆ ಮತ್ತೆ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ತಾನೇ ಇದೆ. ಇದ್ರ ಬಗ್ಗೆ ಸ್ವಲ್ಪ ಜನರು ಗಮನ ಹರಿಸ್ಬೇಕಾಗುತ್ತೆ. ಈ ಸೈಬರ್ ವಂಚಕರು ಯಾವ ಯಾವ ರೀತಿಯಲ್ಲಿ ಕಾಲ್ ಮಾಡ್ತಾರೆ, ತಮಗೆ ಟೆಲಿಗ್ರಾಮ್ನಲ್ಲಿ ಯಾವ ರೀತಿಯಾಗಿ ನಿಮ್ಮನ್ನು ಪುಸ್ಲಾಯಿಸ್ತಾರೆ ಅನ್ನೋದು ಕೂಡ ಗೊತ್ತಾಗಬೇಕು. ಅದಲ್ಲದೆ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳನ್ನು ಹೆಸರು ಹೇಳಿಕೊಂಡು ಕೂಡ, ಅಂದರೆ ಯೂಟ್ಯೂಬ್ನಲ್ಲಿ ಈ ರೀತಿಯಾಗಿ ತಗೊಂಡ್ರೆ ಒಂದು ಫೋಟೋಗಳನ್ನು ತೆಗೆದು ಒಂದು ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಇಷ್ಟು ದುಡ್ಡು ಬರುತ್ತೆ ಅಂತ ಹೇಳಿ ಮೋಸ ಮಾಡುವಂಥವ್ರು ಇರ್ತಾರೆ. ಅಥವಾ ಟ್ರೇಡಿಂಗ್ನಲ್ಲೂ ಕೂಡ ಮೋಸ ಮಾಡುವಂಥವ್ರು ಇರ್ತಾರೆ, ಲೋನ್ ಆ್ಯಪ್ಗಳಲ್ಲೂ ಮೋಸ ಮಾಡುವಂಥವ್ರು ಇರ್ತಾರೆ. ಇದೆಲ್ಲದನ್ನು ಸ್ವಲ್ಪ ನೋಡಿಕೊಂಡು ನಾವು ದುಡ್ಡಿನ ಆಸೆಗೆ ಬೀಳ್ದೇನೆ ಎಷ್ಟಿದೆ ಅಷ್ಟರಲ್ಲೇ ಬದುಕುವಂಥದ್ದು. ಇವತ್ತೇನು ಸಿಗುತ್ತೆ ಊಟ, ಗಂಜಿ ಉಪ್ಪಿನಕಾಯಿ ಇಷ್ಟೇ ಸಾಕು ನಮಗೆ. ದಿವಸನೂ ಕೂಡ ಹಬ್ಬದ ಊಟ ಬೇಕು ಅಂದರೆ ಹಬ್ಬದ ಊಟ ಹಾಗಲ್ಲ, ಇದು ಮಾರಿ ಊಟ ಆಗುತ್ತೆ. ಅಂದರೆ ಮಾರಿ ಹಬ್ಬದಲ್ಲಿ ಕೋಣವನ್ನು ಕಡಿತಾರೆ ಅಥವಾ ಬೇರೆ ಏನಾದ್ರು ಒಂದು ಕಡಿತಾರೆ ಅಂತ ಹೇಳಿದ್ರೆ ಪ್ರಾಣಿ ಬಲಿಯ ಬದಲು ನರಬಲಿಯನ್ನು ಕೊಟ್ಟು ದುಡ್ಡನ್ನು ತೆಗೆದುಕೊಳ್ಳುವಂತಹ ಕೆಲಸಗಳನ್ನು ಮಾಡ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಎಚ್ಚೆತ್ ಎಚ್ಚೆತ್ಕೊಂಡ್ರೆ ಎಲ್ಲ ರೀತಿಯಲ್ಲೂ ಕೂಡ ಸೇಫ್ ಆಗಿರ್ಬೋದು.